ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ ಬಗ್ಗೆ ಕಲಿಯೋಣ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇವತ್ತಿನ ಪಾಠದಲ್ಲಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ ನಮ್ಮ ದೇಹದಲ್ಲಿ ಯಾವ ರೀತಿಯಾಗಿ ಕ್ರಿಯೆ ಸಂಭವಿಸುತ್ತದೆ ಎಂಬುದನ್ನು ಈ ಪಾಠದಲ್ಲಿ ಸಂಪೂರ್ಣವಾಗಿ ಕಲಿಯೋಣ. ಪಾಠವನ್ನು ಶುರು ಮಾಡೋಕ್ಕಿಂತ ಮೊದಲು ನಿಮಗೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಏನಪ್ಪ ಅಂದರೆ, ನಾಯಿಯನ್ನು ಕಂಡಾಗ ಬೆಕ್ಕು ಏಕೆ ಓಡುತ್ತದೆ? ಹೌದಾ, ಇದು ಒಂದು ಪ್ರಶ್ನೆ. ಅದೇ ರೀತಿ ಬಿಸಿಯಾದ ವಸ್ತುವನ್ನು ನಾವು ಮುಟ್ಟಿದಾಗ ಏಕೆ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ? ಇದು ಒಂದು ಪ್ರಶ್ನೆ. ಮತ್ತು ಅದೇ ರೀತಿಯಾಗಿ ಸಸ್ಯಗಳು ಏಕೆ ಸೂರ್ಯನ ಬೆಳಕಿನ ಕಡೆ ಬೆಳೆಯುತ್ತವೆ? ಹೌದಾ, ಇದು ಕೂಡ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಏನು ಉತ್ತರವನ್ನು ನಾವಿಲ್ಲಿ ಈ ತರಗತಿಯಲ್ಲಿ ಕಲಿಯೋಣ. ಓಕೆ, ನ್ಯೂರಾನ್ ಅಂದರೆ ನರಕೋಶ. ನರ ಅಂಗಾಂಶ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕಕ್ಕೆ ನ್ಯೂರಾನ್ ಅಥವಾ ನರಕೋಶ ಅಂತೇಳಿ ಹೆಸರು ಕರಿತೀವಿ. ಏನಪ್ಪ ಅಂತಂದರೆ ನರ ಅಂಗಾಂಶದ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಮೂಲಭೂತ ಘಟಕಕ್ಕೆ ಏನಂತ ಕರಿತೀವಿ ನಾವು? ನ್ಯೂರಾನ್ ಅಂತೇಳಿ ಕರಿತೀವಿ. ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಯಾವುದೇ ಒಂದು ಕ್ರಿಯೆಯನ್ನು ಮಾಡಬೇಕಪ್ಪ ಅಂತಂದರೆ ಇದಕ್ಕೆ ಸಹಾಯಕವಾಗಿರೋದು ಯಾವುದಪ್ಪ ಅಂದ್ರೆ ನಮ್ಮ ನರಕೋಶದಲ್ಲಿರುವಂಥದ್ದು ಯಾವುದು? ನ್ಯೂರಾನ್ ಸಹಾಯಕವಾಗಿರ್ತೈತಿ. ಹೌದಾ? ಹಾಗಿದ್ರೆ ನಾವು ಇಲ್ಲಿಗ ಪ್ರಾಣಿಗಳಲ್ಲಿ ನರವ್ಯೂಹ ಯಾವ ರೀತಿಯಾಗಿ ರಚನೆ ಆಗಿರ್ತೈತಿ, ಅವು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತವೆ ಅನ್ನೋದನ್ನು ಕಲಿಯೋಣ. ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವವನ್ನು ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ಒದಗಿಸಲಾಗುತ್ತದೆ. ಹೌದಾ? ಯಾವುದರಿಂದ ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂದ್ರೆ ನಾವು ಮಾಡುವಂಥ ಕಾರ್ಯಗಳು ಮತ್ತು ಚಟುವಟಿಕೆಗಳು ಯಾವುದರಿಂದ ಅವು ಒದಗಿಸಲಾಗುತ್ತದಪ್ಪ ಅಂದ್ರೆ ನರ ಮತ್ತು ಸ್ನಾಯುಗಳಿಂದ. ನಮ್ಮ ಪರಿಸರದಿಂದ ಬರುವ ಎಲ್ಲ ಮಾಹಿತಿಗಳನ್ನು ಕೆಲವು ನರಕೋಶದ ವಿಶಿಷ್ಟ ನರತುದಿಗಳು ಪತ್ತೆ ಹಚ್ಚುತ್ತವೆ. ಏನಪ್ಪ ಅಂತಂದರೆ ಈಗ ನಾವು ಮೊದಲಿಗೆ ನಿಮಗೆ ಪ್ರಶ್ನೆಯನ್ನು ಕೇಳಿದೆ, ಯಾವುದೇ ಒಂದು ವಸ್ತುವನ್ನು ಮುಟ್ಟಿದಾಗ ಅಥವಾ ಬಿಸಿ ಪದಾರ್ಥವನ್ನು ಮುಟ್ಟಿದಾಗ ನಾವು ಕೈಯನ್ನು ಏನು ಮಾಡ್ತೀವಿ? ಹಿಂದಕ್ಕೆ ತೆಗೆದುಕೊಳ್ತೇವೆ. ಯಾಕಪ್ಪ ಅಂತಂದ್ರೆ ನರತುದಿ ಅಂತ ಹೇಳ್ತೇವಲ್ಲ, ಅದು ಏನು ಮಾಡ್ತೈತಿ? ಸಂದೇಶವನ್ನು ಅಂದರೆ ನಮ್ಮ ಪರಿಸರದಿಂದ ಸಂದೇಶವನ್ನು ಏನು ಮಾಡ್ತೈತಿ, ಆ ತುದಿಯ ಮುಖಾಂತರ ತೆಗೆದುಕೊಂಡು ಏನು ಮಾಡ್ತೈತಪ್ಪ ಅಂತಂದ್ರೆ ಅದು ಈ ಪದಾರ್ಥ ಬಿಸಿ ಇದೆ ಅಂತ ಹೇಳಿ ನಮಗೆ ಮೆದುಳಿಗೆ ಸಂದೇಶವನ್ನು ಕಳಿಸಿ ಏನು ಮಾಡ್ತೈತಿ? ಪ್ರತಿಕ್ರಿಯೆಯನ್ನು ನೀಡ್ತೈತಿ. ಅದೇ ಉದಾಹರಣೆ ನೋಡ್ರಿ, ರುಚಿ ಗ್ರಾಹಕ ಕೋಶಗಳು ರುಚಿಯನ್ನು ಪತ್ತೆ ಮಾಡುತ್ತವೆ, ಹಾಗೆಯೇ ವಾಸನೆ ಗ್ರಾಹಕ ಕೋಶಗಳು ವಾಸನೆಯನ್ನು ಪತ್ತೆ ಹಚ್ಚುತ್ತವೆ. ಹೌದಾ? ನಮ್ಮ ದೇಹದಲ್ಲಿ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಪ್ರತ್ಯೇಕವಾಗಿ ಏನದಪ್ಪ ಅಂತಂದ್ರೆ ಆ ಗ್ರಾಹಕ ಕೋಶಗಳು ಅದಾವ. ಅಂದ್ರೆ ಏನು ಮಾಡ್ತೀವಿ? ರುಚಿಯನ್ನು ಪತ್ತೆ ಹಚ್ಚೋಕ್ಕೆ ಬೇರೆ ಗ್ರಾಹಕ ಕೋಶಗಳು ಅದಾವು. ಅದೇ ರೀತಿಯಾಗಿ ವಾಸನೆಯನ್ನು ಕಂಡುಹಿಡಿಯೋಕೆ ಏನದಪ್ಪ ಅಂತಂದ್ರೆ ವಾಸನೆ ಗ್ರಾಹಕ ಕೋಶಗಳು ಅದಾವು. ಹೌದಾ? ಅರ್ಥ ಆಯ್ತಾ? ಅದೇ ರೀತಿಯಾಗಿ ನರಕೋಶವೊಂದರ ಡೆಂಡ್ರೈಟ್ಗಳಲ್ಲಿ ವಿದ್ಯುತ್ ಆವೇಗವು ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡಿ ಅದು ಕೋಶಕಾಯಕ್ಕೆ ನಂತರ ಆಕ್ಸಾನ್ ತುದಿಯವರೆಗೆ ಚಲಿಸುತ್ತದೆ. ಏನು ಮಾಡೋದಪ್ಪ ಅಂತಂದ್ರೆ ನಾ ಹೇಳಿದ್ದೆ, ನರಕೋಶದೊಂದರ ಡೆಂಡ್ರೈಟ್ಗಳಲ್ಲಿ ಅಂದರೆ ಈ ತುದಿ ಇರ್ತಾವಲ್ಲ, ತುದಿಯ ಭಾಗಕ್ಕೆ ಏನಂತ ಕರಿತೇವೆ ನಾವು? ಡೆಂಡ್ರೈಟ್ಗಳಲ್ಲಿ ವಿದ್ಯುತ್ ಆವೇಗವು ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡಿ ಅದು ಕೋಶಕಾಯಕ್ಕೆ ನಂತರ ಅಕ್ಸಾನ್ನ ತುದಿಯವರೆಗೆ ಚಲಿಸುತ್ತದೆ. ಏನು ಮಾಡತ್ತಪ್ಪ ಅಂತಂದ್ರೆ ಅದು ಡೆಂಡ್ರೈಟಿಂದ ಹಿಡಿದು ಅಕ್ಸಾನ್ವರ ತುದಿಯವರೆಗೆ ಏನು ಮಾಡ್ತೈತಪ್ಪ ಅಂತಂದ್ರೆ ವಿದ್ಯುತ್ ಆವೇಗ ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡಿ ಏನು ಮಾಡ್ತೀವಿ, ಕೋಶಕಾಯದ ಒಳಗೆ ಹಾಸಿ ನಂತರ ಎಲ್ಲಿಗೆ ಹೋಗ್ತೈತೆ ಅದು ಅಕ್ಸಾನ್ನ ತುದಿಯವರೆಗೆ ಏನು ಮಾಡ್ತೈತೆ, ಚಲಿಸುತ್ತದೆ. ಈ ರೀತಿಯಾಗಿ ಡೆಂಡ್ರೈಟಿಂದ ಅಕ್ಸಾನ್ ಒಳಗಡೆ ಏನಾಗ್ತಾವು, ವಿದ್ಯುತ್ ಆವೇಗ ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡ್ತಾವೆ. ನೆಕ್ಸ್ಟು ಪರಾವರ್ತಿಕ ಕ್ರಿಯೆ. ಪರಿಸರದಲ್ಲಿ ಉಂಟಾಗುವ ಯಾವುದೋ ಘಟನೆಗೆ ಪ್ರತಿಯಾಗಿ ವ್ಯಕ್ತವಾಗುವ ಹಠಾತ್ ಪ್ರತಿಕ್ರಿಯೆಗೆ ಪರಾವರ್ತಕ ಎಂದು ಹೆಸರು. ಏನಪ್ಪ ಅಂತಂದ್ರೆ ಪರಾವರ್ತಕನೆ ಅಂತಂದ್ರೆ ಏನಪ್ಪ ಅಂತಂದರೆ ಇಲ್ಲಿ ನಾವು ಈಗ ಒಂದು ಉದಾಹರಣೆ ನೋಡ್ರಿ, ವೇಗವಾಗಿ ನಮ್ಮ ಕಡೆ ಬರುತ್ತಿರುವ ಬಸ್ಸಿನ ಮಾರ್ಗದಿಂದ ನಾವು ನಮಗರಿವಿಲ್ಲದೆ ಹೊರ ಜಿಗಿಯುವುದು. ಹೌದಾ? ಯಾವುದೇ ಒಂದು ಘಟನೆ ನಡೀತಿದೆ ಅಂತ ತಿಳ್ಕೊರಿ ಈಗ, ಹೌದಾ? ಯಾವುದೋ ಒಂದು ನಿಮಗೆ ಆಕ್ಸಿಡೆಂಟ್ ಆಗುವಂಥ ಸಂಭವದಲ್ಲಾಗಲಿ, ಯಾರೋ ಬಂದು ನಿಮ್ಗೆ ಹೊಡೆಯುವಂಥ ಸಂದರ್ಭದಾಗಲಿ, ಹೌದಾ, ನಿಮ್ಮ ಹತ್ರ ಚಲಿಸುವಂಥ ವಾಹನ ಆಗಲಿ, ಹೌದಾ, ಆ ಸಮಯದಲ್ಲಿ ಏನು ಮಾಡ್ತೀರಪ್ಪ ಅಂತಂದರೆ ನೀವು ನಿಮಗೆ ಅರಿವಿಲ್ಲದೇ ನೀವು ಏನು ಮಾಡ್ತೀರಿ, ಅದರಿಂದ ಏನು ಮಾಡ್ತೀರಿ, ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೇಕು ಅಂದಾಗ ಏನು ಮಾಡ್ತೀರಿ, ನಿಮಗೆ ಅರಿವಿಲ್ಲದೆ ಏನು ಮಾಡ್ತೀರಿ, ನೀವು ಹೊರಗಡೆ ಜಿಗಿಯೋದಾಗಲಿ, ಅಲ್ಲಿಂದ ನೀವೇನಾದ್ರು ತಪ್ಪಿಸ್ಕೊಂಡು ಓಡೋದಾಗಲಿ, ಈ ರೀತಿಯಾದಂಥ ಕ್ರಿಯೆಗಳನ್ನು ನೀವೇನು ಮಾಡ್ತೀರಿ, ನಿಮಗೆ ಅರಿವಿಲ್ಲದೇ ಏನು ಮಾಡ್ತೀರಿ, ನೀವು ಮಾಡ್ತೀರಿ. ಅಂಥ ಕ್ರಿಯೆಗಳಿಗೆ ಏನಂತ ಕರಿತೀವಪ್ಪ ನಾವು ಅಂತಂದ್ರೆ ಪರಾವರ್ತಿತ ಕ್ರಿಯೆ ಅಂಥೇಳಿ ಕರಿತೀವಿ. ಹೌದಾ? ಅರ್ಥ ಆಯ್ತಾ ಪರಾವರ್ತಿತ ಕ್ರಿಯೆ ಅಂತಂದ್ರೇನು? ಹೌದಾ? ಅದೇ ರೀತಿಯಾಗಿ ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಉಂಟಾಗುವ ಸಂಪರ್ಕಕ್ಕೆ ಪರಾವರ್ತಿತ ಚಾಪ ಎಂದು ಕರೆಯುತ್ತಾರೆ. ಹೌದಾ? ಇಲ್ಲಿ ಒಂದು ಉದಾಹರಣೆ ಕೊಟ್ಟರು ನೋಡ್ರಿ, ಏನದು, ಒಂದು ಬಿಸಿಯಾದಂಥ ಒಂದು ಮೇಣದ ಬತ್ತಿಯನ್ನು, ಉರಿತಿರೋ ಮೇಣದ ಬತ್ತಿಯನ್ನು ಕೈಯಲ್ಲಿ ಮುಟ್ಟಿದಾಗ ಏನು ಮಾಡ್ತೀವಿ ನಾವು, ಕೈಯಿಂದ ಅಲ್ಲೇ ಹಿಡಿದು ನಿಲ್ಲಲ್ಲ, ಏನು ಮಾಡ್ತೀವಿ ನಾವು, ಕೈಯನ್ನು ಹಿಂದಕ್ಕೆ ಸರಿಸ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ದೇಹಕ್ಕೆ ಏನಾಕೈತಿ, ಡೆಂಡ್ರೈಟ್ಗಳ ಮುಖಾಂತರ ಏನಾಕೈತಿ, ನಮಗೆ ಸಂದೇಶ ರವಾನೆ ಆಗ್ತೈತಿ. ಹೌದಾ? ಇಂಥದಕ್ಕೆ ಏನಂತ ಕರಿತೀವಿ ನಾವು, ಪರಾವರ್ತಿತ ಚಾಪ ಅಂತ ಕರಿತೇವೆ. ಅಂದ್ರೇನು, ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಉಂಟಾಗುವ ಸಂಪರ್ಕಕ್ಕೆ ಏನಂತ ಕರಿತೀವಿ, ಪರಾವರ್ತಿತ ಚಾಪ ಅಂಥೇಳಿ ಕರಿತೇವೆ. ಪರಾವರ್ತಿತ ಕ್ರಿಯೆ ಮಾಹಿತಿ ಒಳಹರಿವು ಮೆದುಳನ್ನು ತಲುಪಲು ಹೋಗುತ್ತಿದ್ದರೂ ಸಹ ಪರಾವರ್ತಿತ ಚಾಪಗಳು ಮೆದುಳು ಬಳ್ಳಿಯಲ್ಲಿ ತಾನಾಗಿಯೇ ಉಂಟಾಗುತ್ತವೆ. ಇದೇನಪ್ಪ ಅಂತಂದ್ರೆ ಮಾಹಿತಿ ಒಳಹರಿವು. ಮಾಹಿತಿ ಒಳಹರಿವು ಅಂತಂದ್ರೆ ನಾನು ಹೇಳಿದೆ, ಬಿಸಿಯಾದ ಪದಾರ್ಥವನ್ನು ಮುಟ್ಟಿದಾಗ ಏನಾಗ್ತೈತಿ ನಿಮ್ಗೆ, ಅದು ಬಿಸಿ ಇದೆ ಅಂತ ಏನಾಕೈತಿ ನಿಮ್ಗೆ ಸಂದೇಶ ಏನಾಕೈತಿ, ಆ ಒಂದು ಡೆಂಡ್ರೈಟ್ನ ತುದಿಯಿಂದ ನರಕೋಶದಿಂದ ನಿಮ್ಗೆ ಏನಾಗ್ತೈತಿ, ಅದು ಮೆದುಳಿಗೆ ಸಂದೇಶ ರವಾನೆ ಆಗ್ತೈತಿ. ಹೌದಾ? ಅದಕ್ಕೆ ಏನಂತ ಕರಿತಾರೆ ಅವರಲ್ಲಿ, ಪರಾವರ್ತಿತ ಚಾಪಗಳು ಮೆದುಳು ಬಳ್ಳಿಯಲ್ಲಿ ತಾನಾಗಿ ಏನಾಗ್ತಾವು, ಉಂಟಾಗ್ತಾವು ಅಂತ ಹೇಳ್ತಾರೆ. ಹೌದಾ? ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಯನ್ನು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿ ಬಳಕೆಯಾಗುತ್ತವೆ. ಹೌದಾ? ಪರಾವರ್ತಿತ ಚಾಪಗಳು ಅಂದ್ರೆ ಏನಪ್ಪ ಅಂದ್ರೆ, ನಾ ಹೇಳಿದೆ, ಬಿಸಿ ಪದಾರ್ಥವನ್ನು ಮುಟ್ಟಿದಾಗ ಏನು ಮಾಡ್ತೇವೆ ನಾವು, ಪ್ರತಿಕ್ರಿಯೆಯನ್ನು ನೀಡ್ತೇವೆ. ಅಂದ್ರೆ ಏನು, ಕೈಯನ್ನು ಅಲ್ಲಿಂದ ಹಿಂದಕ್ಕೆ ಸರಿಸ್ತೀವಿ. ಇದಕ್ಕೆ ಏನಂತ ಕರೀತಾರೆ ಅವರು, ಶೀಘ್ರ ಪ್ರತಿಕ್ರಿಯೆಯನ್ನು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿ ಬಳಕೆಯಾಗುತ್ತವೆ. ಯಾವುವು? ಪರಾವರ್ತಿತ ಚಾಪಗಳು. ಕಣ್ಣು ಪಾಪೆಯ ಗಾತ್ರ ಬದಲಾವಣೆಗೆ ಕುರ್ಚಿಯನ್ನು ಜರುಗಿಸುವಂತಹ ಕ್ರಿಯೆಗಳು ಇದಕ್ಕೆ ಇನ್ನೂ ಕೆಲವು ಉದಾಹರಣೆಗಳು ಅಂತ ಇಲ್ಲಿ ಉದಾಹರಣೆಯನ್ನು ನಿಮ್ಗೆ ಏನು ಮಾಡ್ಯಾರ ಇಲ್ಲಿ ಕೊಟ್ಟಿದ್ದಾರೆ. ಹೌದಾ? ಈ ಒಂದು ತರಗತಿಯಲ್ಲಿ ನಾವು ಏನು ಕಲ್ತೀವಪ್ಪ ಅಂತಂದ್ರೆ ಇವತ್ತು ನ್ಯೂರಾನ್ ಅಂದ್ರೆ ನರಕೋಶ ಮತ್ತು ಪರಾವರ್ತಿತ ಕ್ರಿಯೆ, ಪರಾವರ್ತನೆ ಅಂದ್ರೆ ಅವಕ್ಕೆ ಉದಾಹರಣೆಗಳನ್ನು ಕಲಿತ್ವಿ ಮತ್ತು ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಯನ್ನು ಯಾವ ರೀತಿಯಾಗಿ ನೀಡ್ತಾವೆ ಅನ್ನೋದನ್ನು ಸಹ ಕಲ್ತ್ವಿ ಮತ್ತು ಪರಾವರ್ತಿತ ಚಾಪ ಎಂದರೇನು ಅನ್ನೋದನ್ನು ಸಹ ನಾವು ಇಲ್ಲಿ ಒಂದು ತರಗತಿಯಲ್ಲಿ ಕಲಿತ್ವಿ. ಹೌದಾ? ವಿಡಿಯೋ ಅರ್ಥವಾಗಿದೆ ಅಂತ ಪಡ್ಕೋತೀನಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.